ಹಲೋ ಗಾಯ್ಸ್, ನಾನು ನಿಮಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಅಂದರೆ ಯಾವುದೇ investment ಮಾಡದೆ ನಿಮಗೆ ಜೀರೋ ರೂಪಾಯಿ ಇನ್ವೆಸ್ಟ್ಮೆಂಟ್ನಲ್ಲಿ ಎರಡು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ಆ ಅರ್ನಿಂಗ್ ಅಪ್ಲಿಕೇಶನ್ಗೆ ನೀವು refer and earn apply refer and earn ಮಾಡೋದ್ರ ಮೂಲಕ ಆಯಿತು, ನಿಮ್ಮದೇ ಅಕೌಂಟ್ ನೀವೇ ಕ್ರಿಯೇಟ್ ಮಾಡ್ಕೊಂಡು ನೀವೇ ನಿಮ್ಮ ಅಕೌಂಟ್ ಓಪನ್ ಮಾಡೋದ್ರ ಮೂಲಕ ನೀವು ಆ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೊಬೋದು ನೋಡಿ. ಆ ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋ ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ನೋಡಿ, ಯಾರೆಲ್ಲ ಜಾಯ್ನ್ ಆಗಿಲ್ಲ ಬೇಗನೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಫಸ್ಟ್ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು Bank Santhi ನೋಡಿ. Bank Sathi earning application link ಸಹಿತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು Bank Santhi ಅಪ್ಲಿಕೇಶನ್ ಮೂಲಕ ಟೋಟಲ್ ಆಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದ ಎರಡುನೂರ ಮೂವತ್ತೆರಡು ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನು ನಂದು ಅಮೌಂಟ್ ಬರೋದಿದೆ ನೋಡಿ, ಇನ್ನೂ ಪೆಂಡಿಂಗ್ನಲ್ಲಿದೆ, ಇನ್ನೆಲ್ಲ ತೋರಿಸ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಈ ಅಪ್ಲಿಕೇಶನಲ್ಲಿ ಹೇಗೆ ಅರ್ನ್ ಮಾಡ್ಬೇಕಂತಂದರೆ, Bank Santhi ಅರ್ನಿಂಗ್ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೋಡಿ, ನಿಮ್ಮದು ಯಾರಾದರೂ ಕ್ರೆಡಿಟ್ ಕಾರ್ಡಿಗೆ ಅಪ್ಲೈ ಮಾಡ್ಕೊತಿದ್ರೆ, ಕ್ರೆಡಿಟ್ ಕಾರ್ಡ್ ಬೇಕಾದರೆ ನಿಮಗೆ ಇದರಲ್ಲಿ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿದ್ರೆ ಸ್ವತಃ ನಿಮಗೆ ಅಮೌಂಟ್ ಸಿಗುತ್ತೆ ನೋಡಿ. ಈ ಲಿಂಕನ್ನು ಶೇರ್ ಮಾಡ್ಕೊಂಡು ಅದ್ರ ಮೂಲಕ ನೀವು ಅಕೌಂಟ್ ಓಪನ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಕ್ರೆಡಿಟ್ ಕಾರ್ಡ್ ಮಾಡ್ಕೊಂಡ್ರೆ ನಿಮಗೆ ಅಮೌಂಟ್ ಸಿಗುತ್ತೆ ನೋಡಿ. ಕ್ರೆಡಿಟ್ ಕಾರ್ಡ್ ಇದೆ ಯಾವುದಿದು, ಆಕ್ಸಿಸ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ಮಾಡ್ಕೊಂಡ್ರೆ ನಿಮಗೆ ಬಂದ್ಬಿಟ್ಟು ಐದುನೂರು ರೂಪಾಯಿ ಸಿಗುತ್ತೆ ನೋಡಿ. ಇದು ಎಷ್ಟೇ ಆಕ್ಸಿಸ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ಮಾಡ್ಕೊಂಡ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಅರ್ನಿಂಗ್ ಸಿಗುತ್ತೆ. ಇನ್ನು ಹಲವಾರು ಬ್ಯಾಂಕ್ಸ್ ಇದೆ ನೋಡಿ, ನಿಮ್ದು ಯಾವ ಬ್ಯಾಂಕ್ ಆದ್ರೆ ಬೇಕಾದ್ರೆ ಮಾಡ್ಕೋಬೋದು. ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್ಸ್ನಲ್ಲಿ ಬಂದುಬಿಟ್ರೆ ನಿಮ್ಮದು ಯಾವುದಾದ್ರು ಬ್ಯಾಂಕ್ ಸರಿ ಇಲ್ಲ ನೋಡಿ, ನೀವು ಒಂದು ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಮಾಡ್ಬೇಕಂತಿರ್ತಾರೆ, ಸೇವಿಂಗ್ಸ್ ಅಕೌಂಟು. ನೀವು ಸೇವಿಂಗ್ಸ್ ಅಕೌಂಟು ಸತ ನೀವು ಆನ್ಲೈನ್ ಓಪನ್ ಮಾಡಿಕೊಂಡು ಇದರಲ್ಲಿ ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೊಂಡ್ರೆ, ಇನ್ ಇಂಡ್ಲ್ಯಾಂಡ್ಸ್ ಬ್ಯಾಂಕ್ ಎಂದು ಬಂದ್ಬಿಟ್ಟು ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿದರೆ ನಿಮಗೆ ಅಂದರೆ ಈ ಲಿಂಕ್ ಶೇರ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ಲಿಂಕ್ ಶೇರ್ ಮಾಡ್ಕೊಂಡು ನೀವು ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡ್ಕೊಂಡ್ರೆ ನಿಮಗೆ ಆರುನೂರ ಐವತ್ತು ರೂಪಾಯಿ ಸಿಗುತ್ತೆ ನೋಡಿ. ನಿಮ್ಮ ಅಕೌಂಟನ್ನು ನೀವೇ ಅಕೌಂಟ್ ಓಪನ್ ಮಾಡ್ಕೊಂಡ್ರೆ, ಅಂದರೆ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ನಾ ಲಿಂಕ್ ಕೊಟ್ಟರೆ ಅಪ್ ಲಿಂಕನ್ನು ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ಇದರಲ್ಲಿ ನೀವು ಈ ಬ್ಯಾಂಕ್ ಸೇವಿಂಗ್ಸ್ ಅಕೌಂಟನ್ನು ಆನ್ಲೈನ್ ಮೂಲಕ ಓಪನ್ ಮಾಡ್ಕೊಂಡ್ರೆ ನೀವು ಇಲ್ಲಿ ಈ ಲಿಂಕನ್ನು ಯಾರಿಗಾದ್ರೂ ಶೇರ್ ಮಾಡ್ಕೊಂಡು ಆ ಲಿಂಕ್ ಮೂಲಕ ನೀವು ಓಪನ್ ಮಾಡ್ಕೋಬೋದು. ನಿಮ್ಮ ಫ್ರೆಂಡನ್ನ ಯಾರನ್ನು ಅಕೌಂಟ್ ಓಪನ್ ಮಾಡಿಸಿ ನೀವು ಒಂದು ರೆಫರ್ಗೆ ಅಂದರೆ ಆರುನೂರ ಐವತ್ತು ರೂಪಾಯಿ ಪಡಿಬೋದು. ಆಕ್ಸಿಸ್ ಬ್ಯಾಂಕ್ ಹನ್ನೊಂದು ನೂರು ರೂಪಾಯಿ ಇದೆ ನೋಡಿ. ನಿಮ್ದು ಯಾವ ಬ್ಯಾಂಕ್ ಇದೆ, ಆಕ್ಸಿಸ್ ಬ್ಯಾಂಕ್ ಅಮೆಝಾನ್ ಅಂತ ಇದೆ ನೋಡಿ. ನೋಡಿ ಅಪ್ಪ ಇದೆ ನೋಡಿ, ಇದು ಒಂದೂರ ಎಂಬತ್ತು ರೂಪಾಯಿ ಇದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಎಸ್ ಬ್ಯಾಂಕ್ ಇದೆ, ಇನ್ನು ಹಲವಾರು ಬ್ಯಾಂಕಸ್ನ ಪ್ಯೂಸ್ನಲ್ಲಿ ಇದೆ ನೋಡಿ. ಅವಾಗ ಅವಾಗ ಆನ್ ಮಾಡ್ತಾರೆ. ನೀವು ಕೋಟಕ್ ಮಹೇಂದ್ರ ಬ್ಯಾಂಕಿನ ಸಾವಿರ ರೂಪಾಯಿ ಇದೆ ನೋಡಿ. ನಿಮಗೆ ಇದರಲ್ಲಿ ಯಾವ್ದಾದ್ರು ಒಂದು ಬ್ಯಾಂಕ್ ಇಂಟ್ರೆಸ್ಟ್ ಇಷ್ಟ ಆದರೆ ಅದರಲ್ಲಿ ಅಕೌಂಟ್ ಓಪನ್ ಮಾಡ್ಕೋಬೋದು. Next demat accounts, demat suppose ಅಕೌಂಟ್ನಲ್ಲಿ ಬಂದ್ಬಿಟ್ಟು ಎಮ್ ಸ್ಟಾಕ್ ಬರೀ ಡಿಮ್ಯಾಟ್ ಅಕೌಂಟ್ ರೆಫರ್ ಮಾಡಿದರೆ, ಒಬ್ಬರು ರೆಫರ್ ಮಾಡಿದರೆ ನಿಮಗೆ ಏಳ್ನೂರು ರೂಪಾಯಿ ಸಿಗುತ್ತೆ ನೋಡಿ. ಅಕೌಂಟ್ ಓಪನ್ ಆ್ಯಂಡ್ ಟ್ರೇಡ್ ಮಾಡ್ಕೊಂಡ್ರೆ ನಿಮಗೆ ಏಳ್ನೂರು ರೂಪಾಯಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಫೋನ್ಪೇ ಇದೆ ನೋಡಿ. ಫೋನ್ಪೇ ಶೇರ್ ಮಾರ್ಕೆಟ್ ಓಪನ್ ಮಾಡ್ಕೊಂಡ್ರೆ ನಿಮಗೆ ಎರಡುನೂರು ರೂಪಾಯಿ ಸಿಗುತ್ತೆ. ಬಜಾಜ್ದು ಹಂಡ್ರೆಡ್ ರೂಪಾಯಿ, ಏಂಜಲ್ ಒನ್ ಅಪ್ಲಿಕೇಶನ್ ಎರಡುನೂರು ರೂಪಾಯಿ, ಕೋಟಕದ್ದು ಎರಡುನೂರ ಅರವತ್ತು ರೂಪಾಯಿ. ಈ ಥರ ಬೈಪಾಸ್ ಎಲ್ಲ ಇದೆ ನೋಡಿ. ಎಚ್ ಡಿ ಎಫ್ ಸಿದು ಫ್ಯೂಸ್ ಇದೆ ನೋಡಿ. ಬ್ಲಿಂಕೆಕ್ಸ್ ಕಮಿಂಗ್ ಸೂನ್ ಅಂತ ಇದೆ ನೋಡಿ. ಈ ಥರ ಡಿಮ್ಯಾಟ್ ಅಕೌಂಟ್ಸನ್ನು ಓಪನ್ ಮಾಡೋದ್ರ ಮೂಲಕ ಇದು ನೋಡಿ, ಒಂದು ರೆಫರ್ಗೆ ಏಳ್ನೂರು ರೂಪಾಯಿ ಎಮ್ ಸ್ಟಾಕ್ ಅಕೌಂಟ್ ಮೂಲಕ ಪಡಿಬೋದು. ಇದು ಓಪನ್ ಮಾಡೋದು ಹೇಗೆ ಅಂತಂದು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಬೇಕಾದ್ರೆ ನನಗೆ ಟೆಲಿಗ್ರಾಮ್ನಲ್ಲಿ ಬಂದು ಮೆಸೇಜ್ ಮಾಡಿ ವಿಡಿಯೋ ಕಳಿಸ್ತೇನೆ ಅಂತ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರದ್ದು ಏನಿಲ್ಲ, ನೀವು ಬರೀ ಅಕೌಂಟ್ ಓಪನ್ ಮಾಡಿಸೋದು, ಏನು ಲಾಗಿನ್ ಮಾಡ್ಕೊಂಡು ಒಮ್ಮೆ ಟ್ರೇಡ್ ಅಂದರೆ ಎರಡುನೂರ ಐವತ್ತು ರೂಪಾಯಿ ಟ್ರೇಡ್ ಮಾಡ್ಕೊಂಡ್ರೆ ಆಯಿತು. ಈ ಅಪ್ಲಿಕೇಶನ್ ಮೂಲಕ ಏಳ್ನೂರು ರೂಪಾಯಿ ಪಡೆದುಕೊಳ್ಬೋದು ನೋಡಿ. ನಾ ಎಮ್ ಸ್ಟಾಕ್ ಡಿಮ್ಯಾಟ್ ಅಕೌಂಟ್ ಮಾಡ್ಕೊಂಡು ಆಲ್ಮೋಸ್ಟ್ ಏಳರಿಂದ ಒಂದು ಹತ್ತು ಸಾವಿರ ರೂಪಾಯಿ ಮೇಲೆ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಅಕೌಂಟಿನ ಅರ್ನಿಂಗ್ಸ್ ಬಂದ್ಬಿಟ್ಟು. ನೆಕ್ಸ್ಟ್ ಯಾರಾದರೂ ಲೋನ್ ತೊಗೊಂತಿದ್ರೆ ಇದರಲ್ಲಿ ಲೋನ್ಸಿಗೆ ಸತ ಇದೆ ನೋಡಿ. ಏನಾದರೂ ಕ್ರೆಡಿಟ್ ಬಿ ಅಂತಿದೆ ನೋಡಿ, ಇದರಲ್ಲಿ ಲೋನ್ ತೊಗೊಂಡ್ರೆ ನಾಲ್ಕು ಪರ್ಸೆಂಟ್ ಕೊಡ, ಅವ್ರು ಎಷ್ಟು ಲೋನ್ ತೊಗೊಂತಾರೆ ನೋಡಿ, ಅದರಲ್ಲಿ ನಾಲ್ಕು ಪರ್ಸೆಂಟ್ ಕೊಡ್ತಾರೆ ನಿಮಗೆ. ಆ ಕ್ರೆಡಿಟ್ ಲೈನು ಇನ್ನೂ ಏನೇನಿದೆ ನೋಡಿ, ಹಲವಾರು ಥರ ಆಪ್ಷನ್ಸ್ ಇದೆ. ಈ ಆಪ್ಷನಲ್ಲಿ ನೀವು ಅವರಿಗೆ ಶೇರ್ ಅಂದರೆ ನಿಮ್ಮ ಫ್ರೆಂಡ್ಸಿಗಾಯಿತು ನಿಮಗಾಯಿತು ಶೇರ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ, ವಿತೌಟ್ investment, ಯಾವುದೇ ಫೇಕ್ ಅಪ್ಲಿಕೇಶನ್ ಅಲ್ಲ, ಅದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಇದು ನೋಡಿ. ಯಾವುದೇ ಬಂದಾಗ ಅಪ್ಲಿಕೇಶನ್ ಅಲ್ಲಿ ಬಂದ್ಬಿಟ್ಟು ಫೇಕ್ ಅಪ್ಲಿಕೇಶನ್ ಅಲ್ವೇ ಅಲ್ಲ, ಇದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ನೀವು ಈ ಅಪ್ಲಿಕೇಶನಲ್ಲಿ ಡಿಮ್ಯಾಟ್ ಅಕೌಂಟ್ಸ್ ಆಯಿತು, ಕ್ರೆಡಿಟ್ ಕಾರ್ಡ್ಸ್ ಆಯಿತು, ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದ್ರ ಮೂಲಕ ಅಂದರೆ ನಿಮ್ಮ ಫ್ರೆಂಡ್ಸಿಗೆ ರೆಫರ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೋಬೋದು. ಏನಿಲ್ಲ, ನೀವು ಯಾರನ್ನಾದ್ರೂ ರೆಫರ್ ಮಾಡ್ಬೇಕಂದ್ರೆ ಇಲ್ಲಿ ಶೇರ್ ಅಂತಿದೆ ನೋಡಿ, ಶೇರ್ ಅಂತ ಇರುತ್ತೆ. ಈ ಕಸ್ಟಮರ್ಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಂಡು ಆ ಲಿಂಕ್ ಮೂಲಕ ಅವ್ರ ಅಕೌಂಟ್ ಓಪನ್ ಮಾಡಬೇಕು, ಇಲ್ಲಾಂದರೆ ಅದೇ ಲಿಂಕ್ ಮೂಲಕ ನಿಮ್ಮ ಅಕೌಂಟ್ ನೀವು ಓಪನ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು. ಇದು ಒಂದು ಅರ್ನಿಂಗ್ ಅಪ್ಲಿಕೇಶನ್ ನೋಡಿ, Bank Santhi ಅರ್ನಿಂಗ್ ಅಪ್ಲಿಕೇಶನ್ ಬಂದ್ಬಿಟ್ಟು ನಾನು ಟೋಟಲ್ ಅರ್ನಿಂಗ್ಸ್ ಎಲ್ಲ ತೋರಿಸಿದೆ ನೋಡಿ, ಒಂಬತ್ತು ಸಾವಿರದ ಎರಡುನೂರ ಮೂವತ್ತೆರಡು ರೂಪಾಯಿ. ಆಲ್ರೆಡಿ ನಾವು ವಿತ್ಡ್ರಾಲ್ ತೊಗೊಂಡಿದ್ದೀನಿ, ಒಂದು ಎರಡು ವಿಡಿಯೋ ಮಾಡಿದ್ದೀನಿ ಈ ಅಪ್ಲಿಕೇಶನ್ ಬಗ್ಗೆ, ಅದ್ರ ವಿತ್ಡ್ರಾಲ್ ಪ್ರೂಫ್ ಎಲ್ಲ ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ಇನ್ನೊಂದು ಅರ್ನಿಂಗ್ ಅಪ್ಲಿಕೇಶನ್ ಬಂದ್ಬಿಟ್ಟು ನೋಡಿ, Gromo ಅರ್ನಿಂಗ್ ಅಪ್ಲಿಕೇಶನ್. ಈ ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ ನೋಡಿ. Gromo ಅಪ್ಲಿಕೇಶನ್ ಸತ ಸೇಮ್ ಅಪ್ಲಿಕೇಶನ್ ಇದೆ ನೋಡಿ. ಅದರಲ್ಲಿ ಇದರಲ್ಲಿ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಬೈ ಮಾಡಿದ್ರೆ ಅಥವಾ ಲೋನ್ ಸೇವಿಂಗ್ಸ್ ಅಕೌಂಟ್ ಸೇಮ್ ಅದೇ ಥರ ಬಂದ್ಬಿಟ್ಟು ಡಿಮ ಅಂದರೆ ಯಾವುದಾದ್ರೂ ಅಪ್ಲಿಕೇಶನ್ ರೆಫರ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಸತ ಅರ್ನ್ ಮಾಡ್ಕೋಬೋದು ನೋಡಿ. ಡಿಮ್ಯಾಟ್ ಅಕೌಂಟ್ಸ್ನಲ್ಲಿ ಬಂದ್ಬಿಟ್ಟು ಎಮ್ ಸ್ಟಾಕ್ ಇದರಲ್ಲಿ ಏಳುನೂರು ನೂರು ರೂಪಾಯಿ ಇದೆ ನೋಡಿ. ಗ್ಯಾಲಕ್ಸಿ ಇದೆ ನೋಡಿ, ಇದು ಫೋರ್ ಫಿಫ್ಟಿ ಇದೆ ನೋಡಿ. ಏಂಜಲ್ ಒನ್ ಬಂದ್ಬಿಟ್ಟು ಅಕೌಂಟ್ ಆಕ್ಟಿವೇಶನ್ ಮಾಡಿದರೆ ನಿಮಗೆ ಎರಡುನೂರ ಐವತ್ತು ರೂಪಾಯಿ ಸಿಗುತ್ತೆ ನೋಡಿ. ಪೈ ಪೈಸಾ ಬಂದ್ಬಿಟ್ಟು ಮೂರುನೂರ ಐವತ್ತು ರೂಪಾಯಿ ಇದೆ. ಇನ್ನೂ ಹಲವಾರು ಥರ ಆಪ್ಷನ್ ಅಪ್ಲಿಕೇಶನ್ ಇದೆ ನೋಡಿ. ನಿಮ್ಗೆ ಯಾವ ಅಪ್ಲಿಕೇಶನ್ ಬೇಕು ನೋಡಿ, ಆ ಅಪ್ಲಿಕೇಶನ್ ರೆಫರ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ಹಾಗೆ ಬ್ಯಾಂಕ್ ಅಕೌಂಟ್ ಸತ ಇದೆ, ಕ್ರೆಡಿಟ್ ಲೈನ್, investment, ನೀವು ಇದನ್ನು ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೊಬೋದು ನೋಡಿ. ಸೇವಿಂಗ್ಸ್ ಅಕೌಂಟು ಎಲ್ಲ ಇದರಲ್ಲಿ ಅಪ್ಲಿಕೇಶನ್, ಎರಡು ಅಪ್ಲಿಕೇಶನ್ ಬಂದ್ಬಿಟ್ಟು ಜೆನ್ಯೂನ್ ಅಪ್ಲಿಕೇಶನ್ ಇದೆ, ಅಂದರೆ ಗೌರ್ಮೆಂಟ್ ರಿಜಿಸ್ಟರ್ ವೆಬ್ಸೈಟ್ ಆಗಿದೆ. ಈ ಅಪ್ಲಿಕೇಶನ್ ಮೂಲಕ ನೀವು ಬರೋಬ್ಬರಿ ಅರ್ನಿಂಗ್ಸ್ ಮಾಡ್ಕೋಬೋದು. ಅಂದರೆ ತಿಂಗಳಿಗೆ ಏನಿಲ್ಲ ಅಂದ್ರೆ ನೀವು ಇಪ್ಪತ್ತರಿಂದ ಮೂವತ್ತು ಸಾವಿರ ಈಸಿಯಾಗಿ ಅರ್ನ್ ಮಾಡ್ಕೋಬೋದು ಈ ಅಪ್ಲಿಕೇಶನ್ ಮೂಲಕ. ಏನಿಲ್ಲ, ನಿಮ್ಮ ಸ್ನೇಹಿತರನ್ನು ಸ ರೆಫರ್ ಮಾಡ್ಕೊಂಡು ಅರ್ನ್ ಮಾಡ್ಕೊಂಡು ಮಾಡ್ಬೋದು ನೋಡಿ. ಫಸ್ಟಿಗೆ ಈ ಅಪ್ಲಿಕೇಶನ್ ನಿಮ್ಮ ಸ್ನೇಹಿತರನ್ನ ಆಹ್ವಾನಿಸ್ ಆಹ್ವಾನಿಸ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಂಡು ನೋಡಿ, ಟೋಟಲ್ ಆಗಿ ನಿಮ್ಮ ಹತ್ರ ಐನೂರು ರೂಪಾಯಿ ಆದ ನಂತರ ನೀವು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು ನೋಡಿ. ಅದನ್ನ ಟ್ರಾನ್ಸ್ಫರ್ ಟು ಬ್ಯಾಂಕ್ ಅಂತ ಇರುತ್ತೆ, ನಿಮ್ದೆಲ್ಲ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರ್ತಾರೆ ನೋಡಿ. ಕೆ ವೈ ಸಿಗೆ ಬಂದ್ಬಿಟ್ಟು ಕೊಟ್ಟ ನಂತರ ನೀವು ಅದನ್ನು ಅಮೌಂಟನ್ನು ವಿತ್ಡ್ರಾಲ್ ತೊಗೋಬೋದು. ವಿತ್ಡ್ರಾಲ್ ತೊಗೊಂಡು ವಿತಿನ್ ಫೈವ್ ಡೇ ಫೈವ್ ಮಿನಿಟ್ನಲ್ಲಿ ಅಂದರೆ ಐದೇ ನಿಮಿಷದಲ್ಲಿ ಬಂದ್ಬಿಟ್ಟು ನಿಮ್ಮ ಅಮೌಂಟ್ ಬಂದ್ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗೆ ರಿಸೀವ್ ಆಗುತ್ತೆ. ಇದ್ರದ್ದೆಲ್ಲ ಪೇಮೆಂಟ್ ಪ್ರೂಫ್ ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಮಾಡಿದ್ದೀನಿ, ಹಳೆ ವಿಡಿಯೋದಲ್ಲಿ ಸಹಿತ ತೋರಿಸಿದ್ದೀನಿ ನೋಡಿ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ಹಾಗೆ ಯಾರ್ಯಾರೆಲ್ಲ ನಾನು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಇವೆರಡು ಅಪ್ಲಿಕೇಶನ್ ಚೆನ್ನಾಗಿದೆ. ವಿತೌಟ್ investment ನಲ್ಲಿ ನೀವು ತಿಂಗಳಿಗೆ ಏನಾದರೆ ಇಪ್ಪತ್ತು ಸಾವಿರ ತನಕ ಅರ್ನಿಂಗ್ಸ್ ಮಾಡ್ಕೋಬೋದು. ಆದರೆ ಸ್ವಲ್ಪ ವರ್ಕ್ ಮಾಡಿಕೊಂಡು ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.